ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೇನೆ ಸಾಧ್ಯ ಆದರೆ ಸಹಾಯ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮವನ್ನು ಬೆಂಬಲಿಸಿ. ರಾಜ್ಯ ಕಾಂಗ್ರೆಸ್ನ ಬಿಕ್ಕಟ್ಟು ದಿನದಿಂದ ದಿನಕ್ಕೆ ಉಲ್ಬಣಗೊಳ್ತಾ ಇದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅಧಿಕಾರ ಬಿಟ್ಟು ಕೊಡುವ ಮನಸ್ಥಿತಿಯಲ್ಲಿ ಇಲ್ಲ. ಡಿಕೆ ಶಿವಕುಮಾರ್ ಸುಮ್ಮನಿರುವ ಸ್ಥಿತಿಯಲ್ಲಿಲ್ಲ. ಎಟ್ ಎನಿ ಕಾಸ್ಟ್ ಅಧಿಕಾರವನ್ನ ಪಡೆಯುವುದಕ್ಕಾಗಿ, ಮುಖ್ಯಮಂತ್ರಿ ಸ್ಥಾನವನ್ನ ಪಡೆಯುವುದಕ್ಕಾಗಿ ಡಿಕೆ ಶಿವಕುಮಾರ್ ಪಕ್ಷದ ವರಿಷ್ಠರ ಮೇಲೆ ಒತ್ತಡ ಹೇರ್ತಿದ್ದಾರೆ. ಅದೇ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರ ಬೆಂಬಲಿಗರನ್ನ, ಅವರ ಆಪ್ತೇಷ್ಟರನ್ನ, ಸಚಿವರನ್ನ ತನ್ನೆಡೆಗೆ ಸೆಳೆಯುವ ಯತ್ನದಲ್ಲಿ ಕೂಡ ಕೂತಿದ್ದಾರೆ. You see, Congress party is divided now. ಕೇವಲ ಮಂತ್ರಿಗಳು, ಶಾಸಕರಲ್ಲ, ಅವರ ಅಭಿಮಾನಿ ಬಳಗದಲ್ಲೂ ಕೂಡ. ನೀವು ಸಾಮಾಜಿಕ ಜಾಲತಾಣದಲ್ಲಿ ನೋಡಿದ್ರೆ ಡಿಕೆ ಶಿವಕುಮಾರ್ ಅವರ ಬೆಂಬಲಿಗರೆಲ್ಲ ಕೂಡ ಈಗ ಸಿದ್ದರಾಮಯ್ಯನವರು ಟಾರ್ಗೆಟ್ ಮಾಡ್ತಾರೆ. ಅದರ ಜೊತೆಗೆ ಸ್ವಾಮೀಜಿಗಳು ರಣರಂಗಕ್ಕೆ ಇಳಿದಾಗಿದೆ. ಆಯಾಯ ಜಾತಿಯ ಸ್ವಾಮಿಗಳು ತಮ್ಮ ನಾಯಕರನ್ನ ಮುಖ್ಯಮಂತ್ರಿ ಮಾಡಬೇಕು ಅಂತ. ಸ್ವಾಮಿಗಳಿಗೂ ರಾಜಕಾರಣಕ್ಕೂ ಅಧಿಕಾರಕ್ಕೂ ಏನು ಸಂಬಂಧ ಇದೆ ಇಲ್ಲ ಅನ್ನೋದು ಬೇರೆ. ಬಟ್ ಯುದ್ಧ ಪ್ರಾರಂಭ ಆಗಿದೆ. ಈ ಯುದ್ಧದ ಅಂತ್ಯ ಯಾವಾಗ ಗೊತ್ತಿಲ್ಲ. ಸಿದ್ದರಾಮಯ್ಯ ಇನ್ನಷ್ಟು ಗಟ್ಟಿ ನಿಲುವೆಯನ್ನ ಹೊಂದಿದಂತೆ ಕಾಣ್ತಾ ಇದೆ. ದೆಹಲಿಗೆ ಕರೆದ್ರೆ ಬರ್ತೀನಿ, ಹೋಗ್ತೀನಿ, ನೀವು ಕರೆದ್ರೆ ಹೋಗ್ತೀನಿ, ಇಲ್ದಿದ್ರೆ what type of statement it is? ಅವ್ರು ಏನು ಸಂದೇಶವನ್ನು ಕೊಡ್ತಿದ್ದಾರೆ? ನೀವು ಕರೆದಿದ್ರೆ ಬಿಟ್ಟಾಕಿ ನಾನು ಇಲ್ಲಿ ಇರ್ತೀನಿ, ನನಗೆ ಗೊತ್ತಿದೆ ಅನ್ನುವ ಸಂದೇಶವ ಇದು. Whether is threatening the Congress high command or not? ಸಿದ್ದರಾಮಯ್ಯನವ್ರ ನಿಲುವು ನೋಡಿದ್ರೆ ಅಷ್ಟು ಸುಲಭವಾಗಿ ಅವರು ಬಿಟ್ಟು ಕೊಡುವಂತೆ ಕಾಣ್ತಾ ಇಲ್ಲ. ಹಾಗೇನ ಅವರ ಅಭಿಮಾನಿಗಳು ಏನಿದ್ದಾರೆ, ಅವರು ಅವರ ಬೆಂಬಲಕ್ಕೆ ನಿಂತವರು ಇನ್ನೂ ಡಿವೈಡ್ ಆಗಿಲ್ಲ. ಅವರನ್ನು ಸೆಳೆಯೋದ್ರಲ್ಲಿ ಡಿಕೆ ಶಿವಕುಮಾರ್ ಯಶಸ್ವಿ ಆಗಿಲ್ಲ ಅಂತ. ಅದರಿಂದ ಅವರ ಟೀಮ್ ಏನಿದೆ ಅದು ಗಟ್ಟಿಯಾಗಿದೆ. ಅದು ಹೈಕಮಾಂಡ್ ಒಂದು ತನ್ನ ನಿಲುಮೆಯನ್ನ ಪ್ರಕಟಿಸಿದ ಮೇಲೆ ಇದೇ ಸ್ಟ್ಯಾಂಡ್ ಇರುತ್ತೋ ಇಲ್ವೋ ಹೇಳೋದಕ್ಕಾಗಲ್ಲ. ಆಗ ಬಹಳಷ್ಟು ಜನ ಈ ಕಡೆ ಬರ್ಬೋದು ಆ ರೀತಿ ತೀರ್ಮಾನ ತಗೊಂಡ್ರೆ. ಇನ್ನು ಡಿಕೆ ಶಿವಕುಮಾರ್ ಅವರು ಬಿಡುವ ಸ್ಥಿತಿಯಲ್ಲಿ ಕಾಣ್ತಾ ಇಲ್ಲ. ಎಟ್ ಎನಿ ಕಾಸ್ಟ್ ಈಗಲೇ ತಾನು ಮುಖ್ಯಮಂತ್ರಿ ಸ್ಥಾನವನ್ನ ಪಡಿಬೇಕು ಅಂತ. ಅದಕ್ಕೆ 2028 ಅವರು ನಂಬಿ ಕುಳಿತುಕೊಳ್ಳುವಂತೆ ಕಾಣ್ತಾ ಇಲ್ಲ. ಅದಕ್ಕೆ ಕಾರಣ ಏನಂದ್ರೆ 28ರಲ್ಲಿ ಕಾಂಗ್ರೆಸ್ ಬರುತ್ತೋ ಇಲ್ಲೋ ಗೊತ್ತಿಲ್ಲ.
ಸೊ ಅವರು ಈಗ ಮುಂದೇನ್ ಮಾಡಬೇಕು ಅನ್ನುವುದಕ್ಕೇನಿದೆ, ಅವರು ತಮ್ಮ ಆಪ್ತೇಷ್ಟರ ಜೊತೆ ಚರ್ಚೆ ಮಾಡ್ತಾ ಇದ್ದಾರೆ. What next ಅಂತ, ಏನ್ ಮಾಡಬೇಕು, ಅವರ ಆಪ್ಷನ್ಗಳಿಗೆ, ತಮ್ಮ ಆಪ್ಷನ್ ಓಪನ್ ಆಗಿದೆ ಅನ್ನೋ ಸಂದೇಶವನ್ನು ಅವರು ಈಗಾಗಲೇ ಕೊಟ್ಟಿದ್ದಾರೆ. ಆದ್ರೆ ಇಂತಹ ಸಂದೇಶ ಕೊಡೋದು ಬೇರೆ, ಆ ಆಪ್ಷನ್ ಓಪನ್ ಆಗಿರೋ ಆಪ್ಷನ್ ನಲ್ಲಿ ಒಂದನ್ನು ಆಯ್ಕೆ ಮಾಡ್ಕೊಳ್ಳೋದಿರುತ್ತಲ್ಲ, ಅದು ಕಷ್ಟಕರವಾದ. ಆ ಹೆಜ್ಜೆಯನ್ನು ಡಿ ಕೆ ಶಿವಕುಮಾರ್ ಇಡ್ತಾರೆ. ಅವರ ಆಪ್ತೇಷ್ಟರು ಚರ್ಚೆ ಮಾಡ್ತಿದ್ದಾರೆ, ಇನ್ನೊಂದು ಮಾಡ್ತಾರೆ. ಈಗಲೂ ಕೂಡ DK Shivakumar, you see, Sonia Gandhi ಅವರ ಮೇಲೆ ಇರುವ ನಂಬಿಕೆ ಇದೆಯಲ್ಲ, ಅದು ಹಾಗೆ ಇದೆ. ಸೋನಿಯಾ ಗಾಂಧಿ ಇಂಟರ್ಫಿಯರ್ ಆಗ್ಬೋದು, ಏನಾದ್ರು ಮಾಡ್ಬೋದು, ತಮಗೆ ಅಧಿಕಾರ ಕೊಡಿಸ್ಬೋದು ಅಂತ. ಆದ್ರೆ ಇದ್ರ ನಡುವೆ ಏನ್ ಗೊತ್ತಾ, ಒಂದು ಖಾಸಗಿ ವಾಹಿನಿ ಒಂದು ನಡೆಸಿದ ಒಂದು ಸಮೀಕ್ಷೆ, ರಾಷ್ಟ್ರೀಯ ವಾಹಿನಿ NDTV, ಆ ಸಮೀಕ್ಷೆ ಕೆಲವು ಕುತೂಹಲಕರವಾದ ಅಂಶಗಳನ್ನು ಹೊರಹಾಕಿದೆ. ಆ ಸಮೀಕ್ಷೆ ನಿನ್ನೆ ಪ್ರಸಾರ ಆಯ್ತದು. ಅದರ ಪ್ರಕಾರ ಕರ್ನಾಟಕದಲ್ಲಿ ಸ್ಟಿಲ್ ಸಿದ್ದರಾಮಯ್ಯ is powerful ಅಂತ. ಎಲ್ಲ ಜಾತಿ ಸಮುದಾಯಗಳೇನಿವೆಲ್ಲ ಅದರ ಅತಿ ಹೆಚ್ಚು ಜನ ಸಿದ್ದರಾಮಯ್ಯನವರು ಬೆಂಬಲಿಸ್ತಿದ್ದಾರೆ. ಈ ಬೆಂಬಲಿಗರ ಪರ್ಸೆಂಟೇಜ್ ತೆಗೆದ್ರೆ ಸಿದ್ದರಾಮಯ್ಯ ಬಹುತೇಕ ಈ ಹಿಂದುಳಿದ ವರ್ಗಗಳು, ಮಹಿಳೆಯರು ಎಲ್ಲರೂ ಕೂಡ, ಮಹಿಳೆಯರಲ್ಲಿ 60% ಹತ್ತತ್ರ ಏನೋ ಅವರು ಬೆಂಬಲಿಗರಿದ್ದಾರೆ. ಅತಿ ಹೆಚ್ಚು ಮಹಿಳಾ ಬೆಂಬಲಿಗರು ಸಿದ್ದರಾಮಯ್ಯನವರಿದ್ದಾರೆ. ಹಾಗೇನೆ ಯು ಸಿ ಎಲ್ಲ ಕಾಸ್ಟ್ಗಳಲ್ಲಿ ಹಿಂದುಳಿದ ವರ್ಗದಲ್ಲಿ 38% ಏನೋ, ಸಬ್ಜೆಕ್ಟ್ ಟು ಕರೆಕ್ಷನ್, ಈಗ ನಾ ಪಟ್ಟಿ ಇಟ್ಕೊಂಡಿಲ್ಲ, ನಾನು ನಿನ್ನೆ ನೋಡಿದ್ದು. ಸೊ ಎಲ್ಲ ಜನ ಸಮುದಾಯದಲ್ಲಿ ಅತಿ ಹೆಚ್ಚು ಜನ ಸಿದ್ದರಾಮಯ್ಯನವರು ಬೆಂಬಲಿಸ್ತಿದ್ದಾರೆ. ಆದ್ರೆ ಡಿ ಕೆ ಶಿವಕುಮಾರ್ರಿಗೆ ಆ ರೀತಿಯ ಬೆಂಬಲ ಇಲ್ಲ ಅಂತ. ಅವ್ರದ್ದು ಕೆಲವು ಸಿಂಗಲ್ ಡಿಜಿಟ್ನಲ್ಲಿ ಅವ್ರ ಬೆಂಬಲ ಇದೆ. ಅದೇ ರೀತಿ ಆ ಸಮೀಕ್ಷೆಯಲ್ಲಿ you see that Mallikarjun Kharge ಅವ್ರ ಬಗ್ಗೆ ಕೂಡ ಕೇಳಲಾಗಿದೆ ಪಾಪ್ಯುಲಾರಿಟಿ. ಆ ಪಾಪ್ಯುಲಾರಿಟಿಯಲ್ಲಿ ಖರ್ಗೆ ಅವರದ್ದು ಇನ್ನೂ ಕೆಳಗಡೆ ಇದೆ. ಅಂದ್ರೆ ಕರ್ನಾಟಕದಲ್ಲಿ ಜನಪ್ರೀತಿಯಲ್ಲಿ still Siddaramaiah is in number 1. ಅದು ಈ ಸಮೀಕ್ಷೆ ಹೇಳ್ತಾ ಇದೆ. ಈ ಪಾಪ್ಯುಲಾರಿಟಿ ಸಮೀಕ್ಷೆ ಏನಿದೆ ಇದು ಸಿದ್ದರಾಮಯ್ಯನವರಿಗೆ ಹೆಲ್ಪ್ಫುಲ್ ಆಗುತ್ತಾ? ಒಂದು ಕಾರಣ, ಇದು ರಾಷ್ಟ್ರೀಯ ವಾಹಿನಿಯಲ್ಲಿ ಬಂದಿರೋದ್ರಿಂದ ಇದನ್ನ ಕಾಂಗ್ರೆಸ್ನ ಹೈಕಮಾಂಡ್ನವರು ನೋಡೇ ನೋಡಿರ್ತಾರೆ, ನೋ ಡೌಟ್ ಅಬೌಟ್ that. ಆ ಸಿಚುವೇಶನ್ ನಲ್ಲಿ ಅವರು ಒಂದೊಮ್ಮೆ ಅಧಿಕಾರವನ್ನ ಡಿ ಕೆ ಶಿವಕುಮಾರ್ ವಹಿಸಿ ಕೊಡಬೇಕು ಅನ್ನುವ ಸ್ಥಿತಿಯಲ್ಲಿದ್ರು ಕೂಡ ಅವರು ಸೆಕೆಂಡ್ ಥಾಟ್ ಅಥವಾ ಇನ್ನೊಮ್ಮೆ ಆಲೋಚನೆ ಮಾಡ್ತಾರೆ. ಯಾಕೆಂದ್ರೆ ಇಡೀ ಈ ಜನಪ್ರಿಯತೆಯ ಗ್ರಾಫ್ ಏನಿದೆ that is in favour of Siddaramaiah. So ಈ ಸಿಚುವೇಶನ್ ನಲ್ಲಿ ತೆಗೆದುಕೊಳ್ಳುವ ತೀರ್ಮಾನಗಳು ಬಹಳ ಮುಖ್ಯ. ಅದು ಮೋಸ್ಟ್ ಪ್ರಾಬಬ್ಲಿ 29ರ ನಂತರ 30 ತಾರೀಕು ಅಂತ ಹೇಳಲಾಗ್ತಾ ಇದೆ. Delhi there will be meeting.
ಸೊ ಆ ಮೀಟಿಂಗ್ನಲ್ಲಿ ಸೋನಿಯಾ ಗಾಂಧಿ ಅವರು, ರಾಹುಲ್ ಗಾಂಧಿ ಅವರು ಪಾಲ್ಗೊಳ್ಬಹುದು. ಸೊ ಸೋನಿಯಾ ಗಾಂಧಿ ಅವರು ಇನ್ ಫೇವರ್ ಆಫ್ DK ಮಾತನಾಡಬಹುದು. ಆದ್ರೆ ಈ ಸಮೀಕ್ಷೆ ಏನಿದೆ, ಈ ಸಮೀಕ್ಷೆಯ ಪ್ರಭಾವ ಇದ್ದೇ ಇರುತ್ತೆ. ಅದೇ ಟೈಮ್ನಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಕೂಡ ಇಂಥ ಒಂದು ಸಮೀಕ್ಷೆಯನ್ನು ಮಾಡಿಸ್ಬೋದು, ಕರ್ನಾಟಕದಲ್ಲಿ ಸಿಚುವೇಶನ್ ಹೇಗಿದೆ, ಯಾರ್ಯಾರ ಬೆಂಬಲ ಹೇಗಿದೆ ಅಂತ. ಯಾಕೆಂದ್ರೆ ಇಡೀ ಬೆಳವಣಿಗೆಯಲ್ಲಿ ಮಧ್ಯಪ್ರವೇಶ ಮಾಡಿರುವಂತಹ ಸ್ವಾಮಿಗಳೆಲ್ಲ ಇದಾರಲ್ಲ, ಅವರೆಲ್ಲ they are not opinion ಇದ್ ಮಾಡೋರಲ್ಲ ಅವರು ಅಲ್ವಾ? ಅವ್ರ ಜನರು ಪ್ರತಿನಿಧಿಸೋವಲ್ಲ. ಸ್ವಾಮಿಗಳು ಬೇರೆ ಕೂತಿರ್ತವೆ, ಅವ್ರವ್ರದ್ದೇ ಕಾರಣಗಳು ಅವ್ರಿಗೆ ಇರ್ತವೆ. ಸ್ವಾಮಿಗಳಿಗೆ, ಎಲ್ಲ ಜಾತಿ ಸ್ವಾಮಿಗಳಿಗೂ ಅಷ್ಟೇ, ನಮ್ಮವ್ರು ಮುಖ್ಯಮಂತ್ರಿ ಮಾಡೋಣ ಅಂತ. ಆದ್ರೆ ಜನಪ್ರಿಯತೆ ಈ ಸ್ವಾಮಿಗಳ ಮೇಲೆ ಡಿಪೆಂಡ್ ಆಗಲ್ಲ, ಅಥವಾ ಪೂಜೆ ಮಾಡೋದ್ರ ಮೇಲೆ ಡಿಪೆಂಡ್ ಆಗಲ್ಲ, ದೇವರು ಯಾರು ಪರವಾಗಿದ್ದಾನೆ ಅನ್ನೋ ಮೇಲೆ ಡಿಪೆಂಡ್ ಆಗಲ್ಲ. So this are entirely different thing. ಆದ್ರೆ ಕಾಂಗ್ರೆಸ್ ಹೈಕಮಾಂಡ್ ಈ ಒಂದು ಸಮೀಕ್ಷೆ ಬಂದ ಮೇಲೆ ಕಾಂಗ್ರೆಸ್ ಹೈಕಮಾಂಡ್ it's very difficult. ನಾವು they will have to convince the DK Shivakumar, how to convince him. ಯಾಕೆಂದ್ರೆ ಅವ್ರಿಗೆ ಉಪಮುಖ್ಯಮಂತ್ರಿ ಮಾಡಲಾಗಿದೆ, KPCC ಅಧ್ಯಕ್ಷರಾಗಿದ್ದಾರೆ, ಅವರಿಗೆಲ್ಲವನ್ನ ಕೊಡಲಾಗಿದೆ. ಆದ್ರೆ ಅವರಿಗೆ ಬೇಕಾದ ಮುಖ್ಯಮಂತ್ರಿ ಸ್ಥಾನ. ಅವರಿಗೆ ಮುಖ್ಯಮಂತ್ರಿ ಸ್ಥಾನ ಕೊಟ್ರೆ ಆವಾಗ ಇಡೀ ಸಿದ್ದರಾಮಯ್ಯನವರ ಈ ಪಾಪ್ಯುಲಾರಿಟಿ ಏನಿದೆ, ಈಗೇನು ಲೇಟೆಸ್ಟ್ ಏನಿದೆ, ಅದು ಕಾಂಗ್ರೆಸ್ ಪಕ್ಷದಿಂದ ದೂರ ಆಗಬಹುದು, ಅದರ ಲಾಭ ದೂರ ಆಗಬಹುದು. ಸಿದ್ದರಾಮಯ್ಯ ನೀವು ಅವ್ರು ಇಂಥ ತೀರ್ಮಾನ ತಗೋತಾರೆ ಅಂತ ನೀವು ಹೇಳಕ್ಕಾಗಲ್ಲ. Is a different type of politician. ಅವ್ರು ಎಕ್ಸ್ಟ್ರೀಮ್ ತೀರ್ಮಾನಗಳನ್ನು ತಗೊಳ್ಳೋದಕ್ಕೂ ಅವರು ಇನ್ ಮುಂದೆ ನೋಡಲ್ಲ. ಆವಾಗ it will serious thing. ಆದ್ರಿಂದ ಈ ಕಾಂಗ್ರೆಸ್ ಹೈಕಮಾಂಡ್ ಮುಂದೆ ಬೇರೆ ದಾರಿ ಇಲ್ಲ ಅಂತ. They will have to convince the DK Shivakumar. ಅವರನ್ನ ಕನ್ವಿನ್ಸ್ ಮಾಡಬೇಕಾದಂತ ಒಂದು ವಾತಾವರಣ ಸೃಷ್ಟಿಯಾಗಿದೆ ಅನ್ನೋದು ಈ ಸಮೀಕ್ಷೆಯ ನಂತರ. ಅದ್ರ ಜೊತೆಗೆ ಒಪಿನಿಯನ್ಸ್ ಏನಿದೆ, ಆ ಒಪಿನಿಯನ್ಸ್ ಕಲೆಕ್ಟ್ ಮಾಡುವ ಕೆಲಸವನ್ನು ಕಾಂಗ್ರೆಸ್ ಹೈಕಮಾಂಡ್ ಮಾಡ್ತಾ ಇದೆ. ಬೇರೆ ಬೇರೆ ಮೂಲಗಳ ಪ್ರಕಾರ ಈಗಾಗಲೇ ಕೆಲವರನ್ನ ಕರೆದು ಮಾತಾಡಿದರೆ BK Hariprasad ಜೊತೆಗೆ, ಪ್ರಿಯಾಂಕ್ ಖರ್ಗೆ ಜೊತೆಗೆ ರಾಹುಲ್ ಗಾಂಧಿ ಚರ್ಚೆ ಮಾಡಿದ್ದಾರೆ. ಅವರು ಅಂದ್ರೆ ಇಡೀ ಆ ಪರಿಸ್ಥಿತಿಯನ್ನ ಅವಲೋಕಿಸುವ ಕೆಲಸವನ್ನ ಅವ್ರು ಮಾಡ್ತಾ ಇದ್ದಾರೆ. ಸೊ ಅದರಿಂದ ಅದಾದ ಮೇಲೆ ಒಂದು ತೀರ್ಮಾನ ತಗೊಳ್ಳೋದು, ಈಗ ನನಗನ್ನಿಸೋ ಹಾಗೆ ಚೇಂಜ್ ಅನ್ನೋದೇನಾದರೂ ಇದ್ರೆ ತಕ್ಷಣ ಅಂತೂ ಆಗೋದು ಕಷ್ಟ. It may take 2-3 months. ಆವಾಗ they will have to convince Siddaramaiah. Siddaramaiah ಗೌರವಯುತವಾಗಿ ಆಯ್ತಪ್ಪ ನಾನು ಹೋಗ್ತೀನಿ ಅಂದ್ರೆ ಮಾತ್ರ situation will be different. Otherwise Congress will suffer. ಈಗಾಗಲೇ ಸಫರ್ ಆಗಿದೆ. ಈಗ ಜನ ಮಾತನಾಡುವ ಸಿಚುವೇಶನ್ ನಿರ್ಮಾಣ ಆಗಿದೆ. It is a very very serious thing and it's took a serious turn ಅಂತ ಅದನ್ನು ನೋಡ್ಬೇಕಾಗಿದೆ. ಇನ್ನು DK Shivakumar ವಿಚಾರದಲ್ಲಿ ಅವರು ಎಕ್ಸ್ಟ್ರೀಮ್ ಬಗ್ಗೆ ಹೇಳಿದೆ. ಅವ್ರೇನಾದ್ರೂ BJP ಜೊತೆ ಸೇರ್ತಾರ, ಮಾಡ್ತಾರ ಗೊತ್ತಿಲ್ಲ. ಆದ್ರೆ ಸರ್ಕಾರ ಬಿದ್ದರೆ we are ready ಅನ್ನೋ ಮಾತನ್ನ ಮಾಜಿ ಮುಖ್ಯಮಂತ್ರಿ ಸದಾನಂದ ಗೌಡರು ಹೇಳಿದ್ದಾರೆ. ಅವ್ರ ಮಾತು ಎಷ್ಟು ನಡೆಯುತ್ತೆ ಬೇರೆ, ಬಿಜೆಪಿಯಲ್ಲಿ ಅವರಿಗೆ ಎಷ್ಟರ ಮಟ್ಟಿಗೆ ಬೆಲೆ ಕೊಟ್ಟಿದ್ದಾರೆ ಅಂದ್ರೆ ಅವರಿಗೂ ಗೊತ್ತು, ಎಲ್ಲರಿಗೂ ಗೊತ್ತು. ಆದ್ರೆ ಅವ್ರು ತಮ್ಮದು ಒಂದು ಇರಲಿ ಅಂತ ಹೇಳಿದ್ದಾರೆ. ಸೊ ಡಿ.ಕೆ. ಶಿವಕುಮಾರ್ ಅಂದ್ರೆ ಅದು ಒಕ್ಕಲಿಗರ ರಾಜಕಾರಣದ ಭಾಗ ಆಗಿದ್ರು ಆಗ್ಬಹುದು. ಅದರಿಂದ ಅದು ಹೀಗೆ ಆಗುತ್ತೆ ಅಂತ ಹೇಳಕ್ಕಾಗಲ್ಲ. ಸೊ he can play. ಯಾರು ಅಂದ್ರೆ ಅಲ್ಟಿಮೇಟ್ಲಿ ಇದರಲ್ಲಿ ಆಟ ಆಡುವವರು ಅಮಿತ್ ಶಾ ಅಂತ. ಅವರ ರಾಜಕಾರಣದ ರೀತಿನೇ ಬೇರೆ. ಅವರು ಇನ್ವಾಲ್ವ್ ಆದ್ರೆ ಏನೇನೋ ಮಾಡ್ತಾರೆ ಅಂತ. ಅದಕ್ಕೊಂದು ಸುದ್ದಿಯನ್ನ ನಾನು ನೋಡ್ತಾ ಇದ್ದೆ, ಅದನ್ನ ಕೋಟ್ ಮಾಡ್ತಾರೆ ರಾಜದೀಪ್ ಸರ್ದೇಸಾಯಿ ಕಾಣುತ್ತೆ. ಅದೇ ಏನು ಅಂದ್ರೆ ಅಮಿತ್ ಶಾ ಅವರ ಇಲೆಕ್ಷನ್ ಹೇಗಿರುತ್ತೆ ಅಂತ. ಅವರು ABVP ಯಲ್ಲಿದ್ದಂಥ ಸಂದರ್ಭದಲ್ಲಿ ಗುಜರಾತ್ ಯೂನಿವರ್ಸಿಟಿ ABVP candidate ಆಗಿ ಅವರು ಇಲೆಕ್ಷನ್ಗೆ ಇಳೀತಾರೆ. ಇವರ ವಿರುದ್ಧ NSU Congress ಇದರಿಂದ ಒಬ್ಬ ಮಹಿಳಾ ಅಭ್ಯರ್ಥಿ ನಿಂತಿರ್ತಾರೆ. ಆ ಕಾಲೇಜಿನಲ್ಲಿ ಮಹಿಳೆಯರೇ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿರ್ತಾರೆ. ಆದ್ರಿಂದ ಅಮಿತ್ ಶಾ ಗೆಲ್ಲುವ ಚಾನ್ಸಸ್ಸೇ ಇರಲ್ಲ. Then he will start to play. ಏನ್ ಮಾಡ್ತಾರೆ ಅಂದ್ರೆ, ಯಾರ್ಯಾರು ವಿದ್ಯಾರ್ಥಿನಿದ್ದಾರೋ ಅವರ ಪಾಲಕರ ನಂಬರ್ಗಳನ್ನೆಲ್ಲ ತಕೊಂಡು ರಾತ್ರಿ ಫೋನ್ ಮಾಡ್ತಾರೆ, ನಾಳೆ ಯೂನಿವರ್ಸಿಟಿ ಗಲಾಟೆ ಆಗೋ ಚಾನ್ಸಸ್ ಇದೆ, ದಯವಿಟ್ಟು ನಿಮ್ಮ ಮಕ್ಕಳ ಮಗುವನ್ನು ಕಳಿಸ್ಬೇಡಿ ಅಂತ. ಅರ್ಧಕ್ಕಿಂತ ಮುಕ್ಕಾಲು ಭಾಗ ಮಹಿಳೆಯರು ಬರೋದೇ ಇಲ್ಲ. ಆದ್ರಿಂದ ಆ ಮಹಿಳಾ ಅಭ್ಯರ್ಥಿ ಯಾರು ನಿಂತಿರ್ತಾರೆ ಬಿದ್ದೋಗ್ತಾರೆ, ಅಮಿತ್ ಶಾ ಗೆಲ್ತಾರೆ. Is play. ಇದನ್ನ ಚಾಣಕ್ಯ ಅಂತಾರಲ್ಲ, ಇದು ಒಂಥರ ರಾಜಕೀಯ ದುಷ್ಟತನ ಅಂತ, ಇದು ಕನಿಂಗ್ನೆಸ್ ಅಂತ. That cunningness you can see in Amit Shah. So ಅದರಿಂದ ಅವರು ಇಂಟರ್ಫಿಯರ್ ಆದ್ರೆ ಇನ್ನು ಯಾವ ಆಟ ಆಡ್ತಾರೆ ಕರ್ನಾಟಕದಲ್ಲಿ ಗೊತ್ತಿಲ್ಲ. Let us wait and see. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದಾಗ ಮತ್ತೆ ಬರ್ತೀನಿ. ನಾನು ವಾಯಿನ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೇನೆ ಸಾಧ್ಯ ಆದರೆ ಸಹಾಯ ಮಾಡಿ, ಸ್ವತಂತ್ರ ಪತ್ರಿಕೆಗಳನ್ನು ಉಳಿಸಿ, ನನ್ನನ್ನು ಆಶೀರ್ವದಿಸಿ. ನಮಸ್ಕಾರ.